ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, welcome back to my YouTube channel. ನಾವಿವತ್ತು ಏನು ಸ್ಪೆಷಲ್ ಮಾಡ್ತಿದ್ದೇವೆ ಮತ್ತು ಏನಕ್ಕೆ ಸ್ಪೆಷಲ್ ಮಾಡ್ತಿದ್ದೇವೆ ಅಂತ ನಿಮಗೆ ನಮ್ಮ ಟೈಟಲ್ ಹಾಗೂ ತಮ್ನೇಲ್ ನೋಡುವಾಗನೇ ಗೊತ್ತಾಗ್ಬೋದು. 100 subscribers ಕಂಪ್ಲೀಟ್ ಆದ ಕಾರಣ ನಾವು ಚಿಕ್ಕದಾಗಿ celebration ಮಾಡ್ತಿದ್ದೇವೆ. ನಮ್ಮ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೇವೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ತಡ ಮಾಡದೆ ನಮ್ಮ ಇವತ್ತಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ನಾವಿವತ್ತು ಚಿಕನ್ Dham biryani ಮಾಡ್ತಿರೋದ್ರಿಂದ ಅದಕ್ಕೆ ಏನೆಲ್ಲ ಐಟಮ್ ಬೇಕು ಅಂತ ನೋಡ್ಕೊಳ್ಳಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಹಾಗೂ ಒಂದು ಮೀಡಿಯಮ್ ಸೈಜ್ ಇದ್ದು ಈರುಳ್ಳಿ, ಕೊತ್ತಂಬರಿ ಬೀಜ, ಬಡಸೊಪ್ಪು, ಗೋಡಂಬಿ, ಬಾದಾಮ್, ಗಸಗಸೆ ಮತ್ತು ಇಡೀ ಮಸಾಲ. ಮೊದಲಿಗೆ ಆಯಿಲ್ ಹಾಕದೇ ಕಾಯಿಮೆಣಸನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಆಯಿಲ್ ಹಾಕಿ ಮತ್ತೇನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಆಯಿಲ್ ಹಾಕಿದ್ದೇವೆ, ಸ್ವಲ್ಪ ಫ್ರೈ ಮಾಡುವ. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಇಡೀ ಗರಂ ಮಸಾಲವನ್ನು ಹಾಕಬೇಕು. ಅದರೊಟ್ಟಿಗೆ ಕೊತ್ತಂಬರಿ ಬೀಜ ಮತ್ತು ಬಡಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. 2 ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಇದು ಇಷ್ಟು ಫ್ರೈ ಆದ ಮೇಲೆ ಇದಕ್ಕೆ ಗೋಡಂಬಿ, ಬಾದಾಮ್ ಹಾಗೂ ಗಸಗಸೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಈಗ ಇದಕ್ಕೆ ಮೀಡಿಯಮ್ ಸೈಜ್ ಇದ್ದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡುವ. ಅದರದ್ದು ಸಹ ಹಸಿ ಸ್ಮೆಲ್ ಹೋಗಲಿ. ಇದಿಷ್ಟು ಫ್ರೈ ಆದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಒಂದು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ, ನಂತರ ಸ್ವಲ್ಪ ಅರಶಿನ ಹಾಕಿಬಿಟ್ಟು ಗ್ರೈಂಡ್ ಮಾಡಿ ಇಟ್ಟಿರಿ.
ಈಗ ನಾವು ಗ್ರೈಂಡ್ ಮಾಡಿಟ್ಟಿದ್ದೇವೆ. ನೋಡಿ, ಇಲ್ಲಿ ಪೇಸ್ಟ್ ಚೆನ್ನಾಗಿ ಬಂದಿದೆ. ನಾವು 1.5 ಕೆಜಿ ಚಿಕನನ್ನು ಚೆನ್ನಾಗಿ ತೊಳೆದಿಟ್ಟಿದ್ದೇವೆ. ಈಗ ತೊಳೆದಿಟ್ಟಿರುವ ಚಿಕನ್ನಿಗೆ ಈ ಪೇಸ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ರೆಸ್ಟಿಗೆ ಇಡಿ. ನಾವಿಲ್ಲಿ 7 ಗಂಟೆಗಳ ಕಾಲ ರೆಸ್ಟಿಗೆ ಇಟ್ಟಿದ್ದೇವೆ. ಜಾಸ್ತಿ ಹೊತ್ತಿಟ್ಟರು ಏನಾಗಲ್ಲ. ಇನ್ನೊಂದು ಕಡೆಯಿಂದ ನಾವು ಈರುಳ್ಳಿ, ಗೋಡಂಬಿ, ದ್ರಾಕ್ಷಿ ಮತ್ತು ಕರಿಬೇವನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇವೆ. ನಾವು ನಾಲ್ಕು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆ ಆರು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ನೋಡಿ, 7 ಗಂಟೆಗಳ ಕಾಲ ಇಟ್ಟಿದ್ರಿಂದ ಎಷ್ಟು ಚೆನ್ನಾಗಿ. ಮೊದಲು ಒಂದು ಪಾತ್ರೆ ತಗೊಳ್ಬೇಕು. ಪಾತ್ರೆ ಬಿಸಿಯಾದ ನಂತರ ಅದಕ್ಕೆ 3ರಿಂದ 4 ಸ್ಪೂನಷ್ಟು ಆಯಿಲ್ ಹಾಕಬೇಕು. ಆಯಿಲ್ ಬಿಸಿಯಾದ ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರ ಹಸಿ ಸ್ಮೆಲ್ ಇದ್ರೆಲ್ಲ ಹೋಗಬೇಕು. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಕಟ್ ಮಾಡಿಟ್ಟಿರುವ ಟೊಮೆಟೊವನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರದ್ದು ಸಹ ಹಸಿ ಸ್ಮೆಲ್ ಹೋಗಬೇಕು. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿ, ಅದೇ ರೀತಿ ಸ್ವಲ್ಪ ಉಪ್ಪನ್ನು ಹಾಕಿ. ಜಾಸ್ತಿ ಉಪ್ಪು ಹಾಕೋದು ಬೇಡ, ಆಲ್ರೆಡಿ ನಾವು ಚಿಕನಿಗೆ ಹಾಕಿದ್ದೇವಲ್ಲ, ಹಾಗಾಗಿ. ಇದೆರಡು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡಿ. ಚಿಕನನ್ನು ಆ್ಯಡ್ ಮಾಡಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಅದನ್ನು ಬೇಯಲು ಬಿಡಿ.
ಎಲ್ಲ ಚಿಕನನ್ನು ಹಾಕಿದ್ದೇವೆ. ಈಗ ಇದನ್ನು ಸ್ವಲ್ಪ ಹೊತ್ತು ಬೇಯಲು ಬಿಡ್ತೇವೆ. ನಾವು ದಮ್ ಬಿರಿಯಾನಿಯನ್ನು ಮಾಡಲು ತಗೊಂಡಿರುವ rice India Gate basmati rice. ಇದನ್ನು ಚೆನ್ನಾಗಿ ತೊಳೆದು ನೆನೆಯಲಿಕ್ಕೆ ಬಿಡಬೇಕು. ಆ ಕಡೆಯಿಂದ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇವೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲು ಬಿಡಬೇಕು. ಈಗ ಇದು ರೆಡಿ ಆಗಿದೆ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ತೇವೆ. ಈ ಕಡೆಯಿಂದ ನೀರು ಸಹ ಕುದೀತಾ ಬರ್ತಾ ಉಂಟು. ಕುದೀತಾ ಬರುವಾಗನೇ ಇಡೀ ಮಸಾಲವನ್ನೆಲ್ಲ ಹಾಕಬೇಕು. ಹಾಕಿದ ನಂತರ ಅದನ್ನು ಸ್ವಲ್ಪ ನೀರು ಕುದಿಲಿಕ್ಕೆ ಬಿಡಬೇಕು. ಕುದಿದ ನಂತರ ರೈಸನ್ನು ಆ್ಯಡ್ ಮಾಡ್ಕೋಬೇಕು. ಈಗ ರೈಸ್ ಎಲ್ಲ ಹಾಕಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಅದೇ ರೀತಿ ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಡಿ. ಸ್ವಲ್ಪ ಹೊತ್ತು ಬಿಟ್ಟ ನಂತರ ಕಾಯಿ ಮೆಣಸು ಹಾಗೂ ಪುದೀನ ಸೊಪ್ಪನ್ನು ಹಾಕಿ ಸ್ವಲ್ಪ ಬೇಯಲಿಕ್ಕೆ ಬಿಡಿ. ಜಾಸ್ತಿ ಬೇಯೋದು ಬೇಡ, ದಮ್ಮಲ್ಲಿ ಇಡ್ಲಿಕ್ಕೆ ಉಂಟಲ್ಲ, ಹಾಗಾಗಿ. ಈಗ ರೈಸನ್ನು ರೆಡಿಯಾಗಿದೆ. ಈಗ ಬಿರಿಯಾನಿ ದಮ್ಮಲ್ಲಿ ಇಡ್ಲಿಕ್ಕೆ ಉಂಟಲ್ಲ, ಹಾಗಾಗಿ ಗ್ರೇವಿಯ ಮೇಲೆ ರೈಸನ್ನು ಹಾಕಬೇಕು. ರೈಸನ್ನು ಹಾಕಿದ ನಂತರ ನಾವು ಸ್ವಲ್ಪ ಗ್ರೇವಿ ತೆಗೆದಿಟ್ಟಿದ್ವಿ, ಅದನ್ನು ಇದರ ಮೇಲೆ ಹಾಕ್ತೇವೆ. ಹಾಕಿದ ನಂತರ ಫ್ರೈ ಮಾಡಿಟ್ಟಿರೋ ಸ್ವಲ್ಪ ಆನಿಯನನ್ನು ಇದರ ಮೇಲೆ ಹಾಕಿಬಿಟ್ಟು ಆದ ನಂತರ ರೈಸನ್ನು ಅದೇ ರೀತಿ ಹಾಕಬೇಕು. ನೋಡಿ, ಕರೆಕ್ಟಾಗಿ ನಾವು ಹೇಗೆ ಮಾಡಿದ್ರೆ ಅದೇ ರೀತಿ ಮಾಡಿ. ರೈಸ್ ಮೇಲೆ ಫ್ರೈ ಮಾಡಿಟ್ಟಿರೋ ಆನಿಯನ್, ಗೋಡಂಬಿ, ದ್ರಾಕ್ಷಿ ಮತ್ತು ಕರಿಬೇವನ್ನು ಈಗ ಹಾಕಬೇಕು. ಸ್ವಲ್ಪ ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಉದುರಿಸಬೇಕು. ಉದುರಿಸಿದ ನಂತರ ರೈಸನ್ನು ಹಾಕಬೇಕು. ಮತ್ತು ಉಳಿದಿರುವ ಎಲ್ಲ ಗೋಡಂಬಿ, ದ್ರಾಕ್ಷಿ ಏನುಂಟು ಅದನ್ನೆಲ್ಲ ಇದಕ್ಕೆ ಹಾಕಬೇಕು. ಹಾಕಿದ ನಂತರ ಸ್ವಲ್ಪ ತುಪ್ಪವನ್ನು ಸ್ವಲ್ಪ ಜಾಸ್ತಿ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ಉದುರಿಸಿದ ನಂತರ ಸ್ವಲ್ಪ ಕಲರನ್ನು ಹಾಕಿ. ಕಲರನ್ನು ಹಾಕಿದ ಮೇಲೆ ದಮ್ಮಿಗಿಡಿ.
Dham biryani ರೆಡಿಯಾಗಿದೆ. ನಾವು ಚಿಕನ್ ಫ್ರೈ ಮಾಡುವ. ಇಲ್ಲಿ ನಾವು 7 ಪೀಸ್ ತಗೊಂಡಿದ್ದೇವೆ. ಆಲ್ರೆಡಿ ನಾವು ಪೇಸ್ಟನ್ನು ಸಹ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ಈ ಪೇಸ್ಟಿಗೆ ಚಿಕನನ್ನು ಹಾಕ್ಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು 1 ಗಂಟೆಗಳ ಕಾಲ ಇಟ್ಟಿದ್ದೇವೆ ರೆಸ್ಟಿಗೆ. ಈಗ ರೆಡಿಯಾಗಿದೆ ಇದು. ಈಗ ಒಂದು ಪಾತ್ರೆ ಇಡುವ. ಪಾತ್ರೆ ಬಿಸಿಯಾದ ನಂತರ ಅದಕ್ಕೆ ಆಯಿಲ್ ಹಾಕಬೇಕು. ಆಯಿಲ್ ಬಿಸಿಯಾದ ನಂತರ ಒಂದೊಂದೇ ಚಿಕನನ್ನು ಹಾಕಿಕೊಳ್ಬೇಕು. ನೋಡಿ, ಈಗ ಆಯಿಲ್ ಹಾಕಿದ್ದೇವೆ. ಇದು ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಬಿಸಿಯಾದ ನಂತರ ಒಂದೊಂದೇ ಚಿಕನನ್ನು ಇದಕ್ಕೆ ಹಾಕ್ತಾ ಬನ್ನಿ. ನೋಡಿ, ಈಗ ಒಂದೊಂದೇ ಚಿಕನನ್ನು ಹಾಕ್ತಾ ಬನ್ನಿ. ಎರಡು ಸೈಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿಗೆ ಚಿಕನ್ ಫ್ರೈನು ರೆಡಿ ಆಯಿತು. ಅದೇ ರೀತಿ ನಾವು ಸಲಾಡನ್ನು ಸಹ ರೆಡಿ ಮಾಡಿ ಇಟ್ಟಿದ್ವಿ. ಇಲ್ಲಿಗೆ ನಮ್ಮ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇವೆ. ನಮ್ಮ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನ್ ಮಾಡಿ ಆಲ್ ಅಂತ ಕೊಡಿ. ನಾವು ಮುಂದೆ ಯಾವುದೇ ರೀತಿಯ ರೆಸಿಪಿ ಮಾಡಿದರೆ ನಿಮಗೆ ಮೊದಲೇ ನೋಟಿಫಿಕೇಷನ್ ಸಿಗುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ರೆಸಿಪಿಯಲ್ಲಿ ಸಿಗುವ. ಟಾಟಾ, ಬೈ ಬೈ, ಅಸ್ಸಲಾಮು ಅಲೈಕುಮ್.